ಆತ್ಮೀಯ ಲೋಕವಾಣಿ ವೀಕ್ಷಕರಿಗೆಲ್ಲ ನಿಮ್ಮ ಬಸವರಾಜ ಉಳ್ಳಾಗಡ್ಡಿ ಮಾಡುವ ನಮಸ್ಕಾರಗಳು. ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ತಾವೇನು ನೋಡ್ತಾ ಇದ್ದೀರಿ ಈ ಹಿನ್ನೀರು, ಇದು ನಮ್ಮ ಉತ್ತರ ಕರ್ನಾಟಕ ಭಾಗದ ಜೀವ ನದಿ ಎಂದು ಕರೆಯುವಂಥ ಕೃಷ್ಣಾ ನದಿಯ ಹಿನ್ನೀರಿನ ಭಾಗ, ಅಂದರೆ ಆಲ್ಮಟ್ಟಿ ಒಂದು ಜಲಾಶಯದ ಹಿನ್ನೀರಿನ ಭಾಗ. ಈ ಒಂದು ಹಿನ್ನೀರಿನ ಭಾಗದಲ್ಲಿ ತಾವು ಗಮನಿಸಿದಂತೆ ಏನು ಈ ಒಳಹರಿವು ಹೆಚ್ಚಾಗಿದೆ, ಇದು ನಿಜವಾಗಿಯೂ ಒಂದು ರೈತರ ಭಾಗದಲ್ಲಿ ಅಂತ ಒಂದು ಮಂದಹಾಸನ ಮೂಡಿಸಿರುವಂಥದ್ದು. ಈ ಬಾರಿ ಪ್ರತಿ ವರ್ಷ ಜೂನ್ ಅವಧಿಯಲ್ಲಿ ಮುಂಗಾರು ಒಂದು ಬರ್ತಿರುವಂಥದ್ದು, ಈ ಸರ್ತಿ ಒಂದು ತಿಂಗಳು ಮುಂಚಿತವಾಗಿ ಮುಂಗಾರು ಬಂದಿದೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ, ಮುಂಗಾರು ಒಂದು ಮಳೆ ಹಿನ್ನೆಲೆಯಲ್ಲಿ ನಮ್ಮ ಕೃಷ್ಣ ಏನು ತೀರದ ಒಂದು ಆಲ್ಮಟ್ಟಿ ಜಲಾಶಯದ ಹಿನ್ನೀರಿನ ಒಳಹರಿವು ಹೆಚ್ಚಾಗಿದ್ದು, ಸುಮಾರು ಅಂದಾಜು 30,000 ಕ್ಯೂಸೆಕ್ನಟ್ಟು ಒಳಹರಿವು ಹೆಚ್ಚಾಗಿರುವಂಥ ಒಂದು ಮಾಹಿತಿಯನ್ನು ಅಧಿಕಾರಿ ನೀಡಿದ್ದಾರೆ. ಮುಂಗಾರು ಬೆಳೆಗೆ ಮುಂಚಿತವಾಗಿ ವರುಣನ ಕೃಪೆ ಆಗಿರುವುದರಿಂದ ಬೆಳೆಗೆ ಸಾಕಷ್ಟು ನೀರು ಸಿಗುವಂಥ ಒಂದು ವಿಶ್ವಾಸದಲ್ಲಿ ನಮ್ಮ ಭಾಗದ ರೈತರಿದ್ದಾರೆ. ಈ ಒಂದು ಒಳಹರಿವಿನ ಹೆಚ್ಚಳದ ಹಿನ್ನೆಲೆಯಲ್ಲಿ ನಮ್ಮ ಭಾಗದ ರೈತರ ಬೇಡಿಕೆ ಆದಂಥ ಕೆನಾಲ್ಗಳಿಗೆ ಏನು ಕಾಲುವೆಗಳಿಗೆ ನೀರು ಹರಿಸಬೇಕಂತ ಒಂದು ಬೇಡಿಕೆಯನ್ನು ಮನ್ನಿಸಿ ಕೆಪಿಜಿ ಅಧಿಕಾರಿಗಳು ನೀರು ಹರಿಸಬೇಕು ಅನ್ನುವಂಥದ್ದು ಈ ಭಾಗದ ರೈತರ ಒತ್ತಾಯವಾಗಿದೆ. ವಂದನೆಗಳು.